ನಮ್ಮನ್ನು ತಪ್ಪಿಸ್ತಾನೆ. Hallelujah, hallelujah. ಇವತ್ತು ನಾವು ಧ್ಯಾನಿಸುವ ವಾಕ್ಯ ಏನಂದ್ರೆ, ಆದರೆ ಕರ್ತನು. ಆಮೇನ್. ಸಮಥಿಂಗ್ ಇದೆ ಅಲ್ಲಿ. ಪೌಲ ಹೇಳುವಾಗ ಹೇಳ್ತಾ ಇದ್ದಾನೆ, ಆದರೆ ಕರ್ತನು. ಎಲ್ರಿ ಎಲ್ಲರೂ? ಆದರೆ ಕರ್ತನು. ಹಾಲೆಲೂಯ. ಕರ್ತನು. ಗಮನಿಸ್ರಿ, ಆದರೆ ಅಂದ್ರೆ ಸಮಥಿಂಗ್ ಏನೋ ಇದೆ ಇಲ್ಲಿ. ಹಾಲೆಲೂಯ. ಎಷ್ಟು ಜನ ಸಂತೋಷವಾಗಿದ್ದೀರಾ? ಯೇಸು ಸ್ವಾಮಿ ನಮ್ಮ ಸಂಗಡ ಇದ್ದಾನೆ. ಆಮೇನ್, ಹಲ್ಲೆಲೂಯ. ಈ ದೇವರು ವಿಶೇಷವಾದ ದೇವರು. ಈ ದೇವರು ನಮ್ಮನ್ನ ಬೆಂಕಿಗೆ ಒಪ್ಪಿಸಿಕೊಡಲಿಲ್ಲ, ಸಿಂಹಗಳಿಗೆ ಒಪ್ಪಿಸಿಕೊಡಲಿಲ್ಲ, ವೈರಿಗೆ ಒಪ್ಪಿಸಿಕೊಡಲಿಲ್ಲ, ಸೈತಾನನಿಗೆ ಒಪ್ಪಿಸಿಕೊಟ್ಟಿಲ್ಲ, ಮಾಟಮಂತ್ರಿಗೆ ಒಪ್ಪಿಸಿಕೊಟ್ಟಿಲ್ಲ. ಆತನು ನಮ್ಮ ಕರ್ತನಾಗಿದ್ದಾನೆ. ನಮ್ಮನ್ನ ಬಿಟ್ಟುಕೊಡದ ದೇವರು, ನಮಗಾಗಿ ವಾದಾಡುವ ದೇವರು, ನಮಗಾಗಿ ಯುದ್ಧ ಮಾಡುವ ದೇವರು, ನಮಗಾಗಿ ಕಾರ್ಯಗಳನ್ನ ಸಫಲಪಡಿಸುವ.